ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ 7676600755.
ಎಲ್ರಿಗೂ ಈ ಸನ್ಮಾನ ಮಾಡಬೇಕು, ಮತ್ತೆ ಪ್ರೋಗ್ರಾಮ್ ಎಲ್ರಿಗೂ ಹೆಣ್ಣು ಮಕ್ಕಳು ಎಲ್ಲರೂ ಬರೀಬೇಕಂತ ಒಂದು ಎರಡು ಮೂರು ಮೀಟಿಂಗ್ ಇಲ್ಲೇ ಮಾಡಿದ್ವು. ಇಲ್ಲೇ ನಾವು ಓದಿದ್ದು, ಇಲ್ಲೇ ಜಾಗ ಮಾಡುವಂತ ಎಲ್ಲ ಫ್ರೆಂಡ್ಶಿಪ್ ಮತ್ತೆ ಎಲ್ಲರೂ ಅವರ ಆಸೆಗೆ ಎಲ್ಲ ಗ್ಯಾಪ್ ತಗೊಂಡು ಇಲ್ಲೇ ಮಾಡುವಂತ ಮಾಡಿದ್ರು. ನಾನು SLC ಒಂದು ಸಬ್ಜೆಕ್ಟ್ SLC pass ಮಾಡಿದೆ. ಅವಾಗ ನಮ್ಮ ತಂದೆ ತಾಲೂಕು ಬೋರ್ಡ್ ಮೆಂಬರ್ ಆಗಿದ್ರು.
ನಾನು ಮತ್ತೆ ನಮ್ಮ ತಂದೆ ಹೆಸರು ಮೇಲೆ ಒಂದು ರಾಜಕೀಯಕ್ಕೆ ಬಂದೆ. ನಾನು ರಾಜಕೀಯ ಬಂದು ಫಸ್ಟಲ್ಲಿ ಸದಸ್ಯರಾದೆ, ನಮ್ಮ ಮಿಸ್ಸಸ್ ಆದ್ರು, ಮತ್ತೆ ನಮ್ಮ ಮಿಸ್ಸಸ್ ಅಧ್ಯಕ್ಷರಾದ್ರು, ಮತ್ತೆ ನಾನು NSC ಸದಸ್ಯರಾದೆ. ನಾನು ಇವಾಗ ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೀನಿ. ಎಲ್ಲ ಎಲ್ಲ ನಮ್ಮ ಗುರುಗಳಿಂದ ಆಶೀರ್ವಾದ. ಜೈ ಜೈ ಹಿಂದ್ ಕರ್ನಾಟಕ.
ಪ್ರಾಡಕ್ಟೇ. ಸೊ 91-92ನಲ್ಲಿ ನಾನು ಈ ಶಾಲೆಯಲ್ಲಿ ಓದಿದ್ದು. ಇದೇ ಪ್ರಿಮೈಸಸ್ಸಲ್ಲೇ, ಇದೇ ಕಾಂಪೌಂಡಲ್ಲೇ ಓದಿರೋಂಥದ್ದು. ನನ್ನ ಎಲ್ಲ ಗುರುಗಳ ಮುಂದೆ ಮಾತಾಡೋಕೆ ಯೂಶಲಿ ನಾನು ತುಂಬ ಚೆನ್ನಾಗಿ ಮಾತಾಡ್ತೀನಿ, ಬಟ್ ಭಯ ಆಗ್ತಿದೆ ಇವತ್ತು. ಸೊ ಇಲ್ಲಿ ನಾನು 2001 ಇದು 6-7ರಲ್ಲಿ ಬ್ಯಾಚಲ್ಲಿ ನಾನು ಇಲ್ಲಿ ಜಾಯ್ನ್ ಆದೆ ಟೀಚರ್ ಆಗಿ. ಆಮೇಲೆ 2019ರಲ್ಲಿ ನಾನು ಚಾರ್ಜ್ ತಗೊಂಡೆ, HM ಆಗಿ, ಇಲ್ಲಿ ಇನ್ಚಾರ್ಜ್ HM ಆಗಿ ತಗೊಂಡು. ಅಣ್ಣವ್ರಿಗೂ ನನಗೂ ಯಾವಾಗಲೂ ಫೈಟ್ ಅದಕ್ಕೆ ಎಲ್ಲ ಸ್ಟೂಡೆಂಟ್ಸು ನಿಮ್ಮ ಸ್ಕೂಲ್ಗೆ ಬಂದ್ಬಿಡ್ತಾರೆ, ಇಲ್ಲಿ ಸರ್ಕಾರಿ ಶಾಲೆ ಆಗಿದೆ ಅಣ್ಣ ನೋಡಿ ಇವಾಗ ಈಗ ಅಂತಿದ್ದಾರೆ. ಯಾವಾಗಲೂ ನನಗೂ ಅಣ್ಣಂಗೆ ಮಾತಾಡಾಗೆಲ್ಲ ಎಲ್ಲ ಅಲ್ಲೇ ಬಂದ್ಬಿಡ್ತಾರೆ. ಅಫ್ಕೋರ್ಸ್ ನಾನು RHS product, but ಅದ್ರ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಇಲ್ಲಿ ಸ್ವಲ್ಪ ಮಕ್ಕಳು ಓದ್ಲಿ ಅನ್ನೋ ಒಂದು ಆಸೆ ಇದೆ. ಮತ್ತೆ ನನಗೀಗ ಖುಷಿ ಆಗ್ತದೆ, ಇಲ್ಲಿರೋ ಎಲ್ಲ ರಿಪೋರ್ಟರ್ಸು ನನ್ನ ಸ್ಟೂಡೆಂಟ್ಸ್ ಅಂತ. ಸೊ ಹರಿ, ಮಂಜು, ವರುಣ್, ಸೊ ಇವರೆಲ್ಲ ಮಕ್ಕಳು ಇಲ್ಲಿ ಕಾಣಿಸ್ತಿದ್ದಾರೆ ಈ ಒಂದು ಶಾಲೆಯಲ್ಲಿ. ಬಟ್ ನನಗೆ ಯಾವತ್ತಿದ್ರೂ RHS ನನ್ನ ಮೊದಲನೇ ಒಂದು ಪ್ರಾಮುಖ್ಯತೆ ಆ ಶಾಲೆಗೇನೆ. ಕಾರಣ ನನ್ನನ್ನು ತಿದ್ದಿ ತೀಡಿದಂತಹ ಒಂದು ಶಾಲೆ. ಸೊ ಮ್ಯಾಥ್ಸ್ ತಗೊಂಡೆ, ಯಾಕೆಂದ್ರೆ ಈಗ ಮ್ಯಾಥ್ಸ್ ಟೀಚರ್ ಆದೆ ಅಂದ್ರೆ ಒಂದು ಇದು ನನಗೆ, because maths ಅಂದ್ರೆ ತುಂಬಾ ಇಷ್ಟ ಇತ್ತು. ಅಶ್ವಥ್ ಸರ್ ಇನ್ಸ್ಪಿರೇಷನ್ ಇಂದಾನೇ ನಾನು I became maths teacher here. ಹಾಗೇನೆ ಇದು ಹರೀಫ್ ಖಾನ್ ಸರ್ ಆಗಿರ್ಬೋದು. ಈ ಲ್ಯಾಂಗ್ವೇಜಸ್ ನಮಗೆ ಪರ್ಫೆಕ್ಟ್ ಆಗಿ ಬರಬೇಕು ಅಂತಂದ್ರೆ ಸೊ ಹರೀಫ್ ಖಾನ್ ಸರ್ ಆಗಿರ್ಬೋದು, ಮತ್ತೆ ನಮಗೆ ಶ್ಯಾಮಲಾ ಮೇಡಮ್ ಸೈನ್ಸ್ ಅಂಡ್ ನಾನು ಟ್ಯೂಷನ್ಸ್ ಮಾಡಿದ್ದೀನಿ. 15 ಇಯರ್ಸ್ ನಾನು ಟ್ಯೂಷನ್ಸ್ ಮಾಡಿದೆ bethamangalaದಲ್ಲಿ, ಎಕ್ಸಲೆಂಟ್ ಟ್ಯುಟೋರಿಯಲ್ಸ್ ಅಂತ ಹೇಳಿ. ಸುಮಾರು ಮಕ್ಕಳು ನನ್ನ ಸ್ಟೂಡೆಂಟ್ಸ್ ಆಗಿ ಇಲ್ಲಿ ಟ್ಯೂಷನ್ ಸ್ಟೂಡೆಂಟ್ಸ್ ಸಮೇತ ಇಲ್ಲಿ ಕಾಣಿಸಿದ್ರು ನನಗೆ. ಈಗ ಇಲ್ಲಿ ನೋಡಿದೆ, ಖುಷಿ ಆಯಿತು. ಸೊ ಹಾಗೆ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ಈ ತರದ್ದು ಈಗಿನ ಜನರೇಷನ್ ಮಕ್ಕಳು, ಬಟ್ ಆಗಿನ ಜನರೇಷನ್ ಮಕ್ಕಳು ತುಂಬಾ ಸೊ ಗುರುಗಳಿಗೆ ವಿನಯ, ವಿದ್ಯೆಗೆ ವಿನಯವೇ ಭೂಷಣ ಅಂತ ಹೇಳ್ತಾರೆ ಅಲ್ವಾ, ಆಗಿತ್ತು. ಆದ್ರೆ ಈಗ ಬರ್ತಿರ್ತಕ್ಕಂಥ ಮಕ್ಕಳಲ್ಲಿ ಅದು ಕಡಿಮೆ ಆಗಿದೆ. ಅಟ್ಲೀಸ್ಟ್ ನಿಮ್ಮ ಈ ತರ ಒಂದು ಕಾರ್ಯಕ್ರಮಗಳನ್ನು ನೋಡಿ ಅವರು ಇನ್ಸ್ಪೈರ್ ಆಗಿ ಗುರುಗಳಿಗೆ ರೆಸ್ಪೆಕ್ಟ್ ನ ಕಲೀಲಿ ಅಂತ ಆಶಿಸ್ತೀನಿ. ಸೊ ಈ ಒಂದು ನನಗೆ ತುಂಬಾ ಖುಷಿ ಆಗ್ತಿದೆ, ನನ್ನ ಗುರುಗಳ ಜೊತೆ ನಾನು ಈ ವೇದಿಕೆಯಲ್ಲಿ ಹಂಚ್ಕೊಂಡು ಕೂತ್ಕೋತಿದ್ದೀನಿ ಅಂದ್ರೆ I feeling proud. ತುಂಬಾ ಖುಷಿ ಆಗ್ತದೆ. ಕೊಂಡಪ್ಪ ಸರ್ ಆಗಿರೋದು, ನಮ್ಮ ಶಿವಕುಮಾರ್ ಸರ್ ಅಂತೂ ನನ್ನ ಮ್ಯೂಸಿಕ್, ನಾನು ಕ್ಲಾಸಿಕಲ್ ಸಿಂಗರ್ ಆಕ್ಚುಲಿ. ಸರ್ ನಮ್ಮ ಮನೆ ಹತ್ರ ಬರೋದು, ನಾನು ನಮ್ಮ ಹನುಮಂತಪ್ಪ ಒಗ್ಗರ್ ಅಂತ ಇದ್ರು ನಮ್ಮ ಮ್ಯೂಸಿಕ್ ಸರ್. ಸರ್ ಒಂದು ಸುಮಾರು ಸಲ ನಮ್ಮ ಮನೇಲಿ ನಾನು ಸರ್ ಕೂತ್ಕೊಂಡು ಹಾಡ್ತಿದ್ವಿ, ಶಿವಕುಮಾರ್ ಸರ್ ನಾನು. ಸೊ ಇದೆಲ್ಲ ನೆನಪಾಗತ್ತೆ. ಹಾಗೇನೆ ಕನ್ನಪ್ಪ ಸರ್ ಮಗಳು ಇವತ್ತಿಗೂ ನನ್ನ ಜೊತೆ ಟಚಲ್ಲಿದ್ದಾಳೆ, ಶಶಿ ಅಂತ ಹೇಳ್ಬಿಟ್ಟು. ಸೊ ಅವಳು ಅದನ್ನ ಒಂದು ಮಾತನ್ನ.
ಶಾಲೆಗೆ ನನಗೆ ಹೇಳಿದ್ಲು, ನಾನು ಪ್ರಾಮಿಸ್ ಮಾಡಿದ್ಲು, 50,000 ಅಷ್ಟು ವಾಟರ್ ಫಿಲ್ಟರ್ನ ಹಾಕೊಟ್ಬಿಟ್ಟು ಹೋದ್ಲು. ನಂತರ ಅವಳ ಮುಖಾಂತರ ನನಗೆ ಸುಮಾರು ಫ್ರೆಂಡ್ಸ್ ಆದ್ರು. ಅವರು ಇಂದ ನನಗೆ ಈಗ ಇನ್ನರ್ ವೀಲ್ ನನ್ನ ಜೊತೆ ಯಾವಾಗ್ಲೂ ಒಡನಾಟದಲ್ಲೇ ಇದೆ. ಸೊ ಶಾಲೆಗೆ ಡೆಸ್ಕ್ಗಳಾಗಿರ್ಬೋದು ಸುಮಾರು ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಈ ಶಾಲೆಗೆ ದೇಣಿಗೆಗಳನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಸರ್ಗೂ ನಾನು ತುಂಬಾ thanks. ಚರಣಗಳ ತೊರೆದು ಜೀವಿಸಬಹುದೇ ಗುರು ನಿನ್ನ ಚರಣಗಳ ಬರೆದ ಮಾತೇಕೆ ಅರಿತು ಬೇಡುವೆನಯ್ಯ, ತೊರೆದು ಮಾತೇಕೆ ಅರಿತು ಬೇಡುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯ ತಂದೆಯ ಬಿಟ್ಟು ತಪವ ಮಾಡಲಬಹುದು, ತಾಯ ತಂದೆಯ ಬಿಟ್ಟು ತಪವ ಮಾಡಲಬಹುದು, ದಾಯಾದಿ ಬಂಧುಗಳ ಬಿಡಲಬಹುದು, ರಾಯ ತಾನುನಿದರೆ ರಾಜವನ್ನೇ ಬಿಡಬಹುದು, ಕಾಯಜ ಸುತ ನಿನ್ನ ಅಡಿಯ ಬಿಡಲಾಗದು, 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 ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರೆದ ಮಾಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. Thank you.
ಆದ್ರೆ ನೀವು ಮಾಡಿದ್ರಿ, ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಏನಂದ್ರೆ ಎಲ್ಲರಿಗಿಂತ ಕೂಡ ನಾನು ಡಿಪಾರ್ಟ್ಮೆಂಟ್ ರಾಮಚಂದ್ರನ್ ಮಗಳು, ನಾನು ರಾಮಚಂದ್ರನ್ ಕ್ಲಾಸ್ಮೇಟ್ಸು, ನಾವು ಮಗಳು ಟೈಪಿಸ್ಟು, ಅವ್ರ ದುಡ್ಡು ಸಂಪಾದನೆ ಬೇರೆ. ಆದ್ರೆ ಬೇರೆ ಬೇರೆ ಪೊಲೀಸ್ನವರು ಅದು ಇದು ಏನೋ ಆಗಿದ್ದಾರೆ. ಬಟ್ ಆ ಅಗ್ರಿಕಲ್ಚರ್ ಅಂತ ಹೇಳಿದ್ರಲ್ಲ, ನಿಮ್ಮ ಊರಿಗೆ ನಾವು ಬರ್ತೇವೆ. ಅಂದ್ರೆ ವಿಕೋಟ ವಿಕೋಟ ಮಂಜುಳಾ ಅಂದ್ರೆ ಯಾರು ಈಗ ಜೈ ಜವಾನ್ ಜೈ ಕಿಸಾನ್ ಇವೆರಡೇ ಇನ್ನು ಮುಂದಿನ ದಿನಗಳಲ್ಲಿ. ಏಕೆಂತ ಹೇಳಿದ್ರೆ ನಮಗೆ ಬೇಕಾಗಿರ್ತಕ್ಕಂಥ ದವಸ ಧಾನ್ಯಗಳನ್ನ ನಾವೇ ಬೆಳ್ಕೋಬೇಕಾಗ್ತದೆ. ಇಲ್ಲದೆ ಹೋದ ಪಕ್ಷದಲ್ಲಿ ಇನ್ನು 10 ವರ್ಷ ಹೋದ್ರೆ ಖಂಡಿತವಾಗಲೂ ಸಿಕ್ಕೋದಿಲ್ಲ.
ನಾವೇ ನಮ್ಮ ರಕ್ಷಣೆ ಅಂದ್ರೆ ಜೈ ಜವಾನ್ ಜೈ ಕಿಸಾನ್, ನಾವೇ ಅದನ್ನ ಬೆಳ್ಕೋಬೇಕಾಗ್ತದೆ. ಬೆಳ್ಕೊಂಡಾಗ ಮಾತ್ರ ನಮಗೆ ಫುಡ್ ಗ್ರೈನ್ ಸಿಗುತ್ತೆ, ಇಲ್ಲ ಅಂತಂದ್ರೆ ಫುಡ್ ಗ್ರೈನ್ ಸಿಗೋದಿಲ್ಲ. ಹಿಂದೆ 60 ವರ್ಷಕ್ಕೆ ಮೊದಲು ಏನು ಬರಗಾಲ ಅನ್ನೋದು ಇರ್ತಾ ಇತ್ತು, ಇಲ್ಲಿ ಬರೀ ದುಡ್ಡು ಮಾತ್ರ ಇರ್ತದೆ, ಬೇರೆ ಆಹಾರ ಮತ್ತು ಇನ್ನಿತರ ಯಾವುದೇ ವಸ್ತುಗಳು ಕೂಡ ಖಂಡಿತವಲ್ಲ ಅಷ್ಟೊಂದು ಸಲೀಸಾಗಿ ಸಿಗೋದಿಲ್ಲ ಅನ್ನೋದನ್ನು ಕೂಡ ನೀವು ಅರ್ಥಕೋಬೇಕಾಗ್ತದೆ. ಈ ಒಂದು ದಿಸೆಯಲ್ಲಿ ಎಲ್ಲರೂ ಕೂಡ ನಾನು ಏನು ಅನ್ನೋದನ್ನ ತೋರಿಸಿದ್ದೀರಾ. ನಿಮ್ಮ ಒಂದು ಈ ಒಂದು ಆಶಾಭಾವನೆಗಳಿಗೆ ನಾವು ಖಂಡಿತವಾಗಲೂ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆಯು ನಿಮ್ಗೆಲ್ರಿಗೂ ಕೂಡ ಚಿರಋಣಿಯಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಯಾವುದನ್ನಾದರೂ ಒಂದು ಹೊಸ ಅಧ್ಯಾಯವನ್ನ, ಹೊಸ ಪೀಳಿಗೆಯನ್ನ, ಮನ್ಮಂತ್ರವನ್ನ ನೀವು ಪ್ರಾರಂಭ ಮಾಡಿದ್ದೀರಿ. ಯಾಕೆಂತ ಹೇಳಿದ್ರೆ ಏನ್ ಶಿವಕುಮಾರ್ ಹೇಳಿದ್ರು, ಹಳೆ ವಿದ್ಯಾರ್ಥಿಗಳ ಸಂಘ ಕೆಂಬೋಡಿಯಲ್ಲಿ ಈಗಲೂ ಕೂಡ ಅನೇಕ ಕೆಲಸ ಕಾರ್ಯಗಳಲ್ಲಿ ಮಾಡ್ತಾ ಇರ್ತದೆ. ಈಗಲೂ ಕೂಡ ನೀವು ಪ್ರಾರಂಭಿಕ ಹಂತ, ನೀವು ಮೂಲ. ಇವಾಗ ಏನಾದರೂ ಆ ಥರ ಆಗ್ಬೇಕಾದ್ರೆ ಅಥವಾ ಏನನ್ನಾದ್ರೂ ನಮ್ಮ ಕಡೆ ಆ ಮಗು ಹೇಳ್ತಲ್ಲ, ನೀವು ಸರಿಯಾಗಿ ಸ್ಕೂಲ್ ಬಿಲ್ಡ್ ಚೆನ್ನಾಗಿಲ್ಲ ಸರ್, ನೀವು ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು ಸರ್ ಅಂತ ಕೇಳಿದ್ರೆ ನಿಮ್ಮನ್ನ ಏನು ಬೇಜಾರು ಮಾಡ್ಕೋಬೇಡಿ ಸರ್ ಅಂತ ನೀವು ಕೇಳಿದ್ದಾಗ ಅಂತ ಕೇಳೋರು ಕೂಡ ಬೇಕಾಗ್ತದೆ, ಅಂತ ಹೇಳೋದು ಕೂಡ ಬೇಕಾಗ್ತದೆ. ಅದೆಲ್ಲವನ್ನು ಕೂಡ ನಾನು ಮನಗಂಡು ನಾವು ಶಾಲೆಯ ಒಂದು ಇದನ್ನ ಚೆನ್ನಾಗಿ ಮಾಡ್ಕೊಂಡು ಬರಲೇಬೇಕು, ಅದೊಂದು ಉದ್ದೇಶ, ಮೂಲ ಉದ್ದೇಶ ಅಂತ ಹೇಳಿ ಪ್ರಾರಂಭದಲ್ಲಂತೂ ಏನು ನಮ್ಮ HM ಹೇಳಿದ್ರು, ನಾನು ಏನನ್ನು ಹೇಳಂಗಿಲ್ಲ ಹಾಗೆ ಹೇಗೆ ಅಂತ. 100ಕ್ಕೆ 100 ಭಾಗ ಈ ಹಿಂದೆ ಇದ್ದಂಥ ಮುಖ್ಯ ಶಿಕ್ಷಕಿ ಮಿಸ್ ಮಾರ್ಗರೆಟ್ ಅವರು ಎಲ್ಲ ಶಾಲೆಗೆ ಸಂಬಂಧಿಸಿರ್ತಕ್ಕಂಥ ಎಲ್ಲಾನು ತೆಗೆದುಕೊಂಡು ಮನೇಲಿ ಇಟ್ಕೊಂಡ್ರು, ಅವ್ರು ನಮಗೆ ಕೊಡಲಿಲ್ಲ. ಆದರೆ ಎಲ್ಲವನ್ನೂ ಕೂಡ ನಾವು ಪ್ರಯತ್ನ ಮಾಡಿ ಪ್ರತಿಯೊಂದು ಹಂತದಲ್ಲೂ ಕೂಡ ಅದು ಹೋರಾಟ ಮಾಡಿ ಸಂಸ್ಥೆಯನ್ನು ಇವತ್ತು ಉಳಿಸ್ಕೊಂಡಿದ್ದೀವಿ. ನಾನು ಕಾರ್ಯದರ್ಶಿ ಆಗುವಂಥ ಸಂದರ್ಭದಲ್ಲಿ ಅದೇ ಅಶ್ವತ್ತು ನೀನು ಆಗಬೇಡ, ನನಗೆ ಹೇಳಿದ್ರು ನೀನು ಆಗಬೇಡ, ಏನೋ ಅಷ್ಟೋ ಎಷ್ಟು ಮರ್ಯಾದೆ ಇದೆ, MLA ಅವ್ರ ಜೊತೆಲಿ ಇದೆಯಾ, ದೊಡ್ಡ ಸೊನ್ನೆ ಆಗ್ಬಿಡ್ತೀಯ ನೀನು, ನೀನೇನಾದರೂ ಕಾರ್ಯದರ್ಶಿ ಆಗಬೇಕು ಅನ್ನೋ ಒಂದು ಉದ್ದೇಶ ಏನಾದ್ರೂ ಇದ್ರೆ ಈಗ 10-12 ಲಕ್ಷ ರೂಪಾಯಿ ಬಂಡವಾಳ ಹಾಕ್ತೀನಿ ಅನ್ನೋ ಧೈರ್ಯ ನಿನಗಿದ್ರೆ ಮಾತ್ರ ಬಾ, ಇಲ್ಲಾಂದ್ರೆ ಬರಬೇಡ, ನಿನ್ನ ನಮ್ದು ವೈಂಡ್ ಅಪ್ ಬರೆದು ಬಿಟ್ಟಿದ್ದಾರೆ ಫೈಲು ಅಂತ ಹೇಳಿದ್ರು. ಅಂದ್ರೆ ಗ್ರಾಮೀಣ ವಿದ್ಯಾಸಂಸ್ಥೆ ಆ ಮಟ್ಟದಲ್ಲಿ ಸುಮಾರು 33 ವರ್ಷಗಳ ರಿನ್ಯೂವಲ್ ಇರಲಿಲ್ಲ, ರೆಕಗ್ನೈಸ್ ಇರಲಿಲ್ಲ, ಸ್ಕೂಲೇ ಇರಲಿಲ್ಲ, ಹೆಂಗ ನಡ್ಕೊಂಡು ಬಂದ್ಬಿಟ್ಟಿತ್ತು. ಅಂತ ಪರಿಸ್ಥಿತಿಯಲ್ಲಿ ನಾವು ಆ ಒಂದು ಕಾರ್ಯವನ್ನು ತಗೊಂಡು ಎಲ್ಲರ ಆಶೀರ್ವಾದ, ಭಗವಂತ ಶ್ರೀ ವಿಜಯೇಂದ್ರ ಸ್ವಾಮಿಯವರ ಆಶೀರ್ವಾದ ಮತ್ತು ಈ ಊರಿನ ಮತ್ತು ಸುತ್ತಮುತ್ತಲ ಗ್ರಾಮಗಳ ಅನೇಕ ಜನರ ಆಶೀರ್ವಾದದಿಂದ ಇವತ್ತು ಕೂಡ ನಾವು ಗ್ರಾಮೀಣ ವಿದ್ಯಾಸಂಸ್ಥೆಯನ್ನು ಒಂದು ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನುವಂತ ಹೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರ ಆಶೀರ್ವಾದನೂ ಇರಲಿ. ನಿಮ್ಮಂತ ಅನೇಕ ನಮ್ಮ ಮುಂದಾಳುಗಳು ಅಂದ್ರೆ ನೀವು ಮುಂದಾಳುಗಳು ಹೇಳ್ಬೇಕು ಅಂತ ಹೇಳಿದ್ರೆ, ಯಾಕೆಂತೇಳಿ ಈ ಒಂದು ಪ್ರಾರಂಭವನ್ನು ಮಾಡಿದಿರಿ, ಇದು ಮುಂದಾಳತ್ವದ ಒಂದು ಸಂಕೇತವಾಗಿದೆ. ಆದ್ರಿಂದ ಚೆನ್ನಾಗಿ ಮಾಡಿದಿರಿ, ನಿಮ್ಗೆಲ್ರಿಗೂ ಕೂಡ ನಾನು ಹಾರೈಸ್ತೇನೆ. ನಾನು ಇವತ್ತು ರಾಯಲ್ ಆರ್ಚಿಡ್ ಅಲ್ಲಿ ನಾನು ಡಿಸ್ಟ್ರಿಕ್ಟ್ ರೋಟರಿ 3191ನಲ್ಲಿ ಡಿಸ್ಟ್ರಿಕ್ಟ್ ಡೈರೆಕ್ಟರ್ ಆಗಿದ್ದೆ. ಇವತ್ತು ಫಂಕ್ಷನ್ ಇತ್ತು, 4,500 ರೂಪಾಯಿ ಪರ್ ಡೇ ನಾವು ಫೀಸ್ ಕೂಡ ಕಟ್ಟಿದ್ವಿ. ಇವರು ಹುಡುಗರು ಬಂದವರು, ಇಲ್ಲ ನಾನು ನೀನಿರಬೇಕು, ಏ ಇಲ್ವೋ ಹಿಂಗಿದೆ, ಇಲ್ಲ ನೀನಿದ್ದೇನೆ ಹಾಗೆಂದ್ರು. ಸರಿ ಅಂತ ಅಲ್ಲಿಗೆ ಹೋಗ್ಲಿಲ್ಲ ನಾನು, ಹೋಗದೆ ಇವತ್ತು ಇಲ್ಲಿದ್ಬಿಟ್ವಿ. ಆ ಒಂದು ಇದರಿಂದ ನೀವು ಮಾಡಿರ್ತಕ್ಕಂಥ ಕೆಲಸ, ಪ್ರಾರಂಭಿಕ ಕೆಲಸ, ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ಹೇಳಿ ನನ್ನ ಹೆಸರಿರಬೇಕು ಮಾಡ್ತಾ ತಂದೆ ತಾಯಂದಿರನ್ನ ಮತ್ತು ಆವಾಗಲೇ ಆ ಮಗು ಯಾರು ಹೇಳ್ತಾರೆ, ಅತ್ತೆ ಮಾವಂದಿರನ್ನ ಕೂಡ ಎಲ್ಲರೂ ನೆನೆಸ್ಕೊಂಡು ಎಲ್ಲರೂ ನಮ್ಮ ಸಂಸ್ಕಾರವನ್ನ, ನಮ್ಮ ಸಂಸ್ಕೃತಿಯನ್ನ, ಯಾಕೆ ಅಂತ ಹೇಳಿದ್ರೆ ಈಗ ಪಾಶ್ಚಿಮಾತ್ಯ ಸಂಸ್ಕೃತಿ ಬಂದು ನಮ್ಮ ಸಂಸ್ಕೃತಿ ಅಧೋಗತಿಗೆ ಹೋಗತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಬುದ್ಧ ಬೇರೆ ದೇಶಕ್ಕೆ, ಚೈನಾ ದೇಶಕ್ಕೆ ಹೋದಾಗ ಅಲ್ಲಿನ ಒಂದು ವಿಸಿಟರ್ಸ್ ಇಲ್ಲಿ ಬಂದು ತಕ್ಷಶಿಲಾ ಹಿಂದೂ ವಿಶ್ವವಿದ್ಯಾಲಯದಲ್ಲಿ 10,000 ಜನ, 64 ವಿದ್ಯೆಗಳಿದ್ವು ನಮ್ಮಲ್ಲಿ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಾವೇ ನಮ್ಮ ಮಕ್ಕಳನ್ನ ನಾವೇ ಕೆಡಿಸ್ತಾ ಇರ್ತೀವಿ, ನಮ್ಮ ತಿಳಿಸೋದು ಈಗೆಲ್ಲ ಕೂಡ ಆ ಥರ ಆಗಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಕಾರಕ್ಕೆ, ನಮ್ಮ ಇದಕ್ಕೆ ನೀವೆಲ್ಲರೂ ಕೂಡ ಬದ್ಧರಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.